ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದವರು ಕೈಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ಕೊಲೆ ಮಾಡಿದ ಫಯಾಜ್ನಿಗೆ ಕಠಿಣವಾದ ಗಲ್ಲು ಶಿಕ್ಷೆ ಮಾಡಿಸಬೇಕು. ಶಿಕ್ಷೆ ಆಗದಿದ್ದಲ್ಲಿ ರಾಜ್ಯದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಇಂತಹ ಕೃತ್ಯಗಳು ಹೆಚ್ಚಿಗೆ ನಡೆಯುತ್ತವೆ. ಇಂತಹವರಿಗೆ ಒಮ್ಮೆ ಕಠಿಣ ಶಿಕ್ಷೆ ಕೊಡಿಸಿದರೆ ರಾಜ್ಯದಲ್ಲಿ ಮತ್ತೆ ಇಂತಹ ಘಟನೆಗಳು ನಡೆಯಲಾರದು. ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಘನತೆಯನ್ನು ಕಾಪಾಡಿಕೊಳ್ಳಬೇಕಾದರೆ ಇಂತಹ ಕೃತ್ಯವನ್ನು ಯಾರೇ ಮಾಡಿರಲಿ ಅವರಿಗೆ ಗಲ್ಲು ಶಿಕ್ಷೆ ಕೊಡಿಸಬೇಕೆಂದು ತಾಲೂಕಾ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಅಧ್ಯಕ್ಷರಾದ ಶ್ರೇಯಸ್ ವಾಲಿಯವರು ಮಾತನಾಡಿ, ಎಲ್ಲ ಸದಸ್ಯರ ಜೊತೆಗೂಡಿ ತಹಶೀಲ್ದಾರ್ ಸಾಹೇಬರಿಗೆ ಮನವಿ ಸಲ್ಲಿಸಿದರು.
ನಾವು ಹೇಳಿದ್ವಿ ಸರ್. ಯಾಕಂದ್ರೆ ಈಗ ನಡೆದಿರೋದು ನೇಹಾ ಹಿರೇಮಠದವ್ರು ಇದ್ದಾಗ ನಾ ಏನು ಹೇಳಿದ್ನಿ, ಪ್ರತಿಯೊಬ್ರು ಜಾತಿ ಅಂತಲ್ಲ ಧರ್ಮ ಅಂತಲ್ಲ, ಈ ಕೃತ್ಯ ಯಾರೇ ಮಾಡ್ಲಿ ಅವ್ರು ಇವತ್ತು ಯಾವುದೇ ಜಾತಿ ಸೀಮಿತ ಇರ್ಲಿ, ಯಾವುದೇ ಧರ್ಮಕ್ಕೆ ಸೀಮಿತ ಇರ್ಲಿ, ಅವ್ರು ಯಾರೇ ಮಾಡಿದ್ರು ಅವ್ರ ಅವತ್ತೇ ರುಕ್ಸಾನ ಆಗ್ಲಿ, ಆ ಪ್ರದೀಪ್ ಆದ ಆದಾಗ ಏನಾರ ಒಂದು ಕಠಿಣ ಕ್ರಮ ತಗೊಂಡು ಗಲ್ಲು ಶಿಕ್ಷೆ ಮಾಡಿದ್ರ ಅಂತಂದ್ರೆ ಈಗೇನ್ ಹೈದರಾಬಾದ್ ನಡೀತಲ್ಲ ಒಂದು ಎನ್ಕೌಂಟರ್, ಹಂಗ ಏನಾರು ಮಾಡಿದ್ರ ಅಂದ್ರೆ ಇಂಥ ಕೃತ್ಯಗಳು ನಡೀತಿರ್ಲಿಲ್ಲ. ಇದನ್ನ ಯಾವುದೇ ಈಗ ಆವಾಗ ಯಾಕ ನೀವು ಮಾಡಿಲ್ಲ ಅಂತ ಕೇಳಿದ್ ಬರೋಬ್ಬರ ಸರ್. ಏನಾಗ್ಬಿಟ್ಟೈತಿ, ಎಲ್ಲದಕ್ಕೂ ಒಂದೊಂದು ಲೇಪನ ಹಚ್ಚಾಕತ್ತಾರ ಇಲ್ಲಿ. ನಾ ಕೇಳೋದು ಒಂದ, ಕರ್ನಾಟಕ ರಕ್ಷಣಾ ವೇದಿಕೆದವ್ರು ಕೇಳೋದೊಂದ, ಯಾವುದೇ ಜಾತಿ ಧರ್ಮ ಇಲ್ಲಾರ್ದ ಯಾರೇನ್ ಇಂಥ ಕೃತ್ಯ ಜರುಗಿಸ್ತಾರಲ್ಲ ಅವರಿಗೆ ನೀವು ಗಲ್ಲು ಶಿಕ್ಷೆ ನೀವೇನಾರ ಅದನ್ನೇನಾರು ಪಾಸ್ ಮಾಡಿದ್ರೆ ಅನ್ನೋದು ಆತಂತಂದ್ರೆ ಇಂಥ ಕೃತ್ಯಗಳು ಎಲ್ಲೂ ನಡೆಯುದಿಲ್ಲ, ಇಂಥ ಕೇಸ್ಗಳು ಎಲ್ಲಿ ಆಗುದಿಲ್ಲ ಅಂತ ನಾನು ಬೇಡಿಕೆ ಸರ್.
ಈಗ ಆಲ್ರೆಡಿ ಸಿ I ಡಿಗೆ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸಿ ಐ ಡಿ ಕೊಟ್ಟಿದ್ದಾರೆ ಸರ್. ಅದೇ ಸಿ ಐ ಡಿ ಕೊಟ್ಟು ಮತ್ತು ಒಂದಿಷ್ಟು ದಿನ ಜೈಲ್ದಾಗಿಟ್ಟು ಮತ್ತೆ ಜಾಮೀನು ಮೇಲೆ ಹೊರಗೆ ತರೋದು ಬೇಡ. ನಾ ಹೇಳ್ತಿದ್ದು ಮಾನ್ಯ ಸಿ ಎಂ ಸಾಹೇಬ್ರಿಗೆ ಏನ್ ಹೇಳ್ತೀನಪ್ಪ ಅಂತಂದ್ರೆ, ನೀವು ಅದು ಆದೇಶ ಹೊರಡಿಸ್ರಿ, ಏನೈತಿ ಕಠಿಣ ಕ್ರಮ ತಗೊಂಡು ಅವ್ರ ಗಲ್ಲು ಶಿಕ್ಷೆ ಅನ್ನೋದೊಂದು ಏನಾರ ಜೀವಾವಧಿ ಶಿಕ್ಷೆ ಗಲ್ಲು ಶಿಕ್ಷೆ ಅವ್ರಿಗೆ ಆಗ್ಬೇಕು, ಮಾಡಿದ ತಪ್ಪಿ ಪ್ರಾಯಶ್ಚಿತ್ತ ಆಗ್ಬೇಕು. ಆ ನೇಹಾ ಹಿರೇಮಠ ಕುಟುಂಬಕ್ಕಾಗಲಿ, ಆಮೇಲೆ ಈಗಿನ ರುಕ್ಸಾನ ಕುಟುಂಬಕ್ಕಾಗಲಿ ಅವ್ರಿಗೆಲ್ಲರಿಗೂ ನ್ಯಾಯ ದೊರಕಿಸ್ಕೊಡ್ಬೇಕು. ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದವರು ಇವತ್ತು ಇಷ್ಟು ಸರ್ಕಾರದಾಗ ಏನೋ ಎಲ್ಲ ಭಾಗ್ಯಗಳು ಕೊಟ್ಟಿನಿ ಅಂತ ಹೇಳ್ತಾರೆ, ಆದ್ರೆ ಈ ಒಂದು ಕೆಲಸ ಮಾಡಿದ್ರಂದ್ರೆ ಇನ್ನೂ ಅವ್ರ ಜನಪ್ರಿಯ ಹೆಚ್ಚಾಕತ್ತೆ ಅಂತ ಹೇಳಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಹೇಳ್ತೀವಿ.